ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ದೋಸೆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಅಕ್ಕಿ ಉನಿ ಹಾಕಬೇಕು, ಉದ್ದಿನಬೇಳೆ ಎಷ್ಟು ಬೇಕು, ಮತ್ತು ಮೆಂತ್ಯ, ಮತ್ತು ಮಂಡಕ್ಕಿ. ಇಲ್ಲೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನು ಕೂಡ ಹಾಕೋದು ಹೇಳ್ಕೊಡ್ತೀನಿ. ಅದು ಮ ನಾನು ಈ ಲೋಟದಲ್ಲಿ ಆರು ಲೋಟ ಅಕ್ಕಿನ ತಗೋತೀನಿ. ಅಕ್ಕಿ ನಿಮ್ಮ ಮನೇಲಿ ಸೊಸೈಟಿ ಅಕ್ಕಿ ಇದ್ದರೆ ಸೊಸೈಟಿ ಅಕ್ಕಿನೇ ಹಾಕ್ಕೊಳ್ಳಿ, ಅಥವಾ ದೋಸೆ ಅಕ್ಕಿ ಇದ್ದರೆ ದೋಸೆ ಅಕ್ಕಿ ಹಾಕ್ಕೊಳ್ಳಿ, ಯಾವುದಾದ್ರೂ ಸರಿ. ನೋಡಿ, ಆರು ಲೋಟ ಅಕ್ಕಿನ ಹಾಕೋತೀನಿ. ಚಿಕ್ಕ ಲೋಟ, ಟೀ ಲೋಟದಲ್ಲಿ ಆರು ಲೋಟ. ಇಲ್ಲ ದೊಡ್ಡ ಲೋಟ ತಗೋತೀನಿ ಅಂತಂದರೆ ಎರಡು ಲೋಟ ಹಾಕ್ಕೊಂಡ್ರೆ ಸಾಕು. ಆರು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಹಾಕ್ಕೊಳ್ಳೋಣ. ಇದೇನಕ್ಕೆ ಅಂತಂದರೆ ಚೆನ್ನಾಗಿ ಬಣ್ಣ ಬರಲಿ ಅಂತ ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಒಂದು ಎರಡು ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ಳೋಣ, ಅದು ಸ್ವಲ್ಪ ಬಣ್ಣ ಬರೋದು ಚೆನ್ನಾಗಿರುತ್ತೆ. ಸ್ವಲ್ಪ ಮಂಡಕ್ಕಿ ಒಂದು ಅರ್ಧ ಲೋಟ, ಸ್ವಲ್ಪ ಒಂದು ಇಡಿಯಷ್ಟು ಮಂಡಕ್ಕಿ ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡ್ರೆ ಒಳ್ಳೆ ಫ್ಲಫಿಯಾಗಿ ಬರುತ್ತೆ. ನೋಡಿ, ಆರು ಲೋಟ ಅಕ್ಕಿ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಲೋಟ ಉದ್ದಿನಬೇಳೆ, ಸಿಕ್ಸ್ is to one ರೇಷ್ಯೋದಲ್ಲಿ ನಾನು ಉದ್ದುಬೇಳೆನ ಹಾಕೋತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ನೆನೆ ಹಾಕೊಳ್ಳೋಣ ತೊಳೆದು. ಇಷ್ಟನ್ನು ಕೂಡ ನಾವು ತೊಳೆದು ಒಂದು ಏಳರಿಂದ ಎಂಟು ಅವರು ನೆನೆ ಹಾಕೋಣ. ಇಷ್ಟನ್ನು ನೀಟಾಗಿ ತೊಳೆದು ಉನಿ ಹಾಕೋಣ. ಒಂದು ಏಳರಿಂದ ಎಂಟು ಅವರು ಉನಿ ಹಾಕಿದ್ರೆ ತುಂಬ ಚೆನ್ನಾಗಿ ರುಬ್ಬೋದು. ಬನ್ನಿ, ಈಗ ರುಬ್ಬೋದಕ್ಕೆ ನಾವು ನೋಡಿ ನೆನೆಯಿಟ್ಟಂತಹ ಉದ್ದಿನಬೇಳೆ ಹಾಕ್ಕೊಂಡು ಫಸ್ಟು ರುಬ್ಕೊಳ್ಳೋಣ ನೈಸಾಗಿ. ಅದಾದಮೇಲೆ ಅಕ್ಕಿ ಹಾಕ್ಬೇಕು ಬರುತ್ತೆ. ಹಿಟ್ಟು ಯಾವ ರೀತಿ ನೈಸಾಗಿ ರುಬ್ಬಿದೆ, ಈ ಥರ ಇರಬೇಕು ಹಿಟ್ಟು. ಇದನ್ನು ಓವರ್ ನೈಟು ಇಟ್ಟರೆ ತುಂಬ ಚೆನ್ನಾಗಿ ಉಬ್ಬುತ್ತೆ. ನಾಳಿಕೆ ದೋಸೆ ಮಾಡ್ಬೋದು. ಫರ್ಮೆಂಟೇಷನ್ಗೆ ಹಿಟ್ಟನ್ನು ರುಬ್ಬಿ ಇಟ್ಟಿದ್ವಲ್ಲ, ನೋಡಿ ಒಂದು ಹತ್ತು ಅವರು ಇಟ್ಟಿದ್ದು ಎಷ್ಟು ಚೆನ್ನಾಗಿ ಅದು ಫರ್ಮೆಂಟ್ ಆಗಿದೆ ನೋಡಿ. ಇವಾಗ ಇದು ಒಳ್ಳೆ ದೋಸೆ ಆಗುತ್ತೆ.